ಅಲ್ಲ ನೋಡಿ, ಈಗ ಪೊಲೀಸ್ನವರು ರಕ್ಷಣೆ ಕೊಡ್ಲಿಲ್ಲ ಅಂತಂದ್ರೆ ಒಂದು ಕುಟುಂಬ ಸಾಯ್ತೀವಿ ಅಂತಂದ್ರೆ ಎಲ್ಲಿ ನಾವು ಪ್ರಶ್ನೆ ಮಾಡಬೇಕು, ಯಾರನ್ನು ಪ್ರಶ್ನೆ ಮಾಡಬೇಕು ಅನ್ನೋದೇ ಒಂದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗುತ್ತೆ. ಇವಾಗ ನೀವು ಮೀಡಿಯಾ ಮುಂದೆ ಬರೋ ಧೈರ್ಯ ಮಾಡಿದ್ದೀರಾ, ಓಕೆ, ಬಟ್ ಅಂದ್ರೆ ಸಮಾಜದ ಮುಂದೆ ಬರಕ್ಕಾಗದೆ ಎಷ್ಟು ಜನ ಸಫರ್ ಮಾಡ್ತಾ ಇರ್ಬೋದು ಅವರಿಂದ, ಅದನ್ನ ಪ್ರಶ್ನೆ ಮಾಡ್ಬೇಕಲ್ವಾ?
ಪ್ರಶ್ನೆ ಮಾಡ್ಬೇಕು, ಯಾಕಂದ್ರೆ ಎದ್ರಕೊಂಡ್ ಕೂತ್ಕೊಂಡ್ರೆ ಸಮಸ್ಯೆಗೆ ನಮ್ಗೆ ಇದು ಸಿಗಲ್ಲ ಮ್ಯಾಮ್, ಉತ್ತರ ಸಿಗಲ್ಲ.
ಹ್ಮ್.
ಯಾಕಂದ್ರೆ ಬರ್ಲೇಬೇಕು, ಏನೋ ಒಂದು ಡೇರ್ ಮಾಡ್ಬಿಟ್ಟು ಬರ್ಲೇಬೇಕು. ಇವತ್ತು ನಾವು ಎಲ್ಲದಕ್ಕೂ ರೆಡಿ ಮ್ಯಾಮ್ ಅಷ್ಟೇ.
ಎಷ್ಟು ಜನ ಇದ್ದೀರಾ ಮನೆಯಲ್ಲಿ?
ನಾವು ಟೋಟಲ್ ಹದ್ಮೂರು ಜನ ಇದೀವಿ ಮ್ಯಾಮ್ ಮನೇಲಿ, ಹದಿಮೂರು ಹದಿನೈದು ಜನ.
ಒಂದೇ ಮನೆಯಲ್ಲಿ ಹದಿಮೂರು ಜನ ಇದ್ದೀರಾ, Joint family.
ಹೌದು, ಜಾಯಿಂಟ್ ಫ್ಯಾಮಿಲಿ.
ಅಷ್ಟು ಜನರ ಮೇಲೆ ಅಟ್ಯಾಕ್ ಮಾಡಿರೋದು ರಾತ್ರಿ.
ಹೌದು ಮ್ಯಾಮ್.
ಓ, ಈಗ
ಒಬ್ಬ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗಿ ಹೋಗುತ್ತಂದ್ರೆ ಅವನು ಹೋಗೋವಾಗ ಈ ಇನ್ಸ್ಪೆಕ್ಟರ್ ಕೇಳ್ಬಿಟ್ಟು ಹೋಗ್ತಾನೆ,
ಹ್ಮ್ ಏನಂತ?
ಏಯ್ ಎಲ್ಲ ಆ ಮನೆಯಲ್ಲಿ ಈ ಥರ ಇರ್ತಾರೆ,
ಆ ಮನೆ ಇರದೆ ಅದನ್ನ ನೋಡ್ಕೊಂಡಿರ್ರಿ ಸ್ವಲ್ಪ ಹಾಗೆ ಹೀಗೆ
ಹಾ
ಅವ್ರ ಮಗ ಮೀಸಪ್ಪನ ಮಗ ಒಬ್ಬನು ಈ ಥರ ಇರ್ತಾನೆ, ಒಬ್ಬನು ಈ ಥರ ಇರ್ತಾನೆ
ಅಂತ.
ಹ್ಮ್
ಅಂತ ಅವ್ನು ಹೇಳ್ಬಿಟ್ಟು ಅವನು ಇವನು ಗುಲಾಬ ಆಗಿ ಅಪ್ಪ ಇನ್ಸ್ಪೆಕ್ಟರ್ ಇವನ ಜೊತೆಲಿ ಮೀಟರ್ ಸೀನ ಜೊತೆ
ಇವತ್ತಿಗೂ ನಾವು ಬರ್ತಾ ಇರ್ಲಿಲ್ಲ ಮ್ಯಾಮ್ ಮೀಡಿಯಾ ಮುಂದಕ್ಕೆ.
ಹ್ಮ್
ಯಾಕಂತಂದ್ರೆ ಇದು ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ, ಇವಾಗ ಮೂರ್ ನಾಲ್ಕು ಜನ ಇನ್ಸ್ಪೆಕ್ಟರ್ಗಳು ಚೇಂಜ್ ಆಗಿದ್ದಾರೆ. ಮೂರ್ ನಾಲ್ಕು ಜನ ಇನ್ಸ್ಪೆಕ್ಟರ್ಗಳಿಂದ ಟ್ರಬಲ್ ಅಂದ್ರೆ ಟ್ರಬಲ್ ನಮಗೆ. ಅದು ಇವನಿಂದಾನೆ, ಮೀಟರ್ ಸಿನ ಅನ್ನೋನ್ ಕಡೆಯಿಂದಾನೆ ನಮ್ಗೆ ಬರ್ತಾ ಇರೋದು ಇವೆಲ್ಲ.
ಓಕೆ, ಈಗ ನೀವು ಒಟ್ಟಿನಲ್ಲಿ ಅಲ್ಲಿ ಇರಬಾರ್ದು, ನೀವು ಜಾಗ ಖಾಲಿ ಮಾಡಬೇಕು.
ಅವ್ರ ಕಾಲ ಬೇರೆ ಚೆನ್ನಾಗಿ ಮಾಡ
ನೀವೊಬ್ಬರೇ ಅಲ್ಲಿರೋದು, ದಲಿತರು ಬೇರೆ ಯಾರು ಇಲ್ವಾ? ಅಥವಾ ನೀವೇ ಟಾರ್ಗೆಟಾ?
ನಾವೇ ಟಾರ್ಗೆಟ್ ಮ್ಯಾಮ್,
ನೀವೇ ಟಾರ್ಗೆಟು, ಬೇರೆಯವರು ಇದ್ದಾರೆ, ಬಟ್ ಅವ್ರ ಮೇಲೆ ಏನು ಸಮಸ್ಯೆ ಇಲ್ಲ,
ಇಲ್ಲ.
ಸಮಸ್ಯೆ ಏನಿಲ್ಲ.
ಸಮಸ್ಯೆ ಮಾತ್ರ ನಿಮಗೆ.
ಯಾಕೆಂದ್ರೆ ಒಂದ್ ಟೈಮಲ್ಲಿ ಒಂದ್ ಕೇಸಲ್ಲಿ ಎಲ್ಲರೂ ಬಂದು ಸಾಥ್ ಕೊಟ್ಟಿದ್ರು ಪಾಪ, ಸುಳ್ಳು ಹೇಳ್ಬಾರ್ದು, ಎಲ್ಲರೂ ಬಂದ್ರು ಸಾಥ್ ಕೊಟ್ರು, ನಿಂತ್ಕೊಂಡಿದ್ರು.
ಹ್ಮ್
ಅವ್ರಿಗೂ ಇಂಡಿವಿಜುವಲ್ ಆಗಿ ಎಲ್ಲ ಕರೆದು ಅವ್ರಿಗೆ ಸಪೋರ್ಟ್ ಮಾಡ್ಬೇಡ್ರಿ, ಹೋದ್ರೆ ಅಷ್ಟೇ ನಿಮ್ಗೆ, ಹಂಗೆ ಹಿಂಗೆಲ್ಲ ಆ ಕೆಲಸ ಈ ಕೆಲಸ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಆ ಮಾರ್ಸ್ಕೊಂಡು ಅವ್ರ ಕಡೆ ತಿರ್ಸ್ಕೊಂಡು ಇರ್ಲಿ.
ಹ್ಮ್ ಹ್ಮ್
ನಮ್ ಫೈಟ್ ನಾವ್ ಇವತ್ತಿಗೂ ನಾವೇ ಮಾಡ್ತಾ ಇದೀವಿ, ಯಾರನ್ನೂ ಒಂದ್ ಸಹಾಯ ತಗೊಂಡಿಲ್ಲ ನಾವು.
ಈ ಕಮಿಷನರ್ ಮೀಟ್ ಮಾಡೋ ಪ್ರಯತ್ನ ಮಾಡ್ತೀರಾ?
ಹೌದು ಮ್ಯಾಮ್, ಖಂಡಿತ.
ಏನು ಏನು ಏನಂತ ಕಂಪ್ಲೇಂಟ್ ಕೊಡ್ತೀರಾ ಈಗ?
ಇದೇ ತರ ಈ ಪೊಲೀಸ್ ಅಧಿಕಾರಿಗಳು ಈ ತರ ದೌರ್ಜನ್ಯ ಮಾಡ್ತಿದಾರಲ್ಲ ರೌಡಿಗಳ ತರ, ಇನ್ ಯಾರನ್ನ ನಾವು ಮೊರೆ ಹೋಗ್ಬೇಕು, ನಾವು ನ್ಯಾಯ ಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಇನ್ನಿರೋದು ಅದೊಂದು ಆಪ್ಷನ್ ನಮಗೆ. ಅದು ಇಲ್ವಾ ಅಷ್ಟೇ, ಫ್ಯಾಮಿಲಿ ಪೂರ್ತಿ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತೀವಿ. ಒಂದ್ ದಿನ ಎರಡ್ ದಿನ ನಮ್ ಜೀವನನ ಹಾಳು ಮಾಡ್ಬಿಟ್ಟಿದಾರೆ ಮೇಡಮ್. ಅವ್ನ್ದು
ನಿನ್ನೆ ಅದೇನು ಹೇಳಿದ್ದೀನಿ ಮೇಡಮ್, ಪೊಲೀಸ್ ನಿಮ್ಮ ಪೊಲೀಸ್ನವರಿಂದಾನೆ ಅವನು ಹಾಳಾಗಿರೋದು.
ಅಲ್ಲ, ಇಡೀ ಇಡೀ ಹ್ಮ್
ನೀವು ನ್ಯಾಯವಾಗಿದ್ದರೆ ಅವನು ದಾರಿಗೆ ಬರ್ತಾ ಇದ್ದ.
ಹ್ಮ್
ನೀವು ಅವ್ರ ಹತ್ರ ಕಾಸು ಇವ್ರ ಹತ್ರ ಕಾಸು ಇಟ್ಕೊಂಡು ಅವನ ಇಷ್ಟ ಅಂದ್ರೆ ಅವನ ಕಾಳುಗಳು ನೋಡಿ ಮೇಡಮ್, ಎಷ್ಟು ಹಿಂಗೆ ಹೊಡೆದಾಟಗಳು,
ಹ್ಮ್
ಬಾಡಿ ಫುಲ್ಲು ಲ್ಯಾಪ್ಸ್ ಆಗಿದೆ.
ಬಾಡಿ ಫುಲ್ಲು ಎಲ್ಲ ಪ್ಯಾಚಸ್.
ಹ್ಮ್ ಹ್ಮ್ ಹ್ಮ್
ಅವನ ಮಾತು ಕೇಳ್ಕೊಂಡು ಆ ಥರ ಮಾಡ್ತಾ ಇದ್ದಾರೆ. ಇನ್ನು ತಲೆ ಏನು ಓಡಲಿಲ್ಲ ಅಂದ್ಬಿಟ್ಟು ಕೊನೆಗೆ ಇವತ್ತು ಇಲ್ಲಿಗೆ ದರ್ಶನ ಮಾಡಿರೋದು.
ಹ್ಮ್ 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 ಅಂದ್ರೆ ಅವ್ರು ಜೈಲಿಗೆ ಹೋಗಕ್ಕೂ ಅವರೇ ಕಾರಣನಾ?
ಏನಾಗಿದ್ರೆ
ಹೌದು ಮ್ಯಾಮ್,
ಹಾ ಹೌದು ಮೇಡಮ್.
ಅಂದ್ರೆ ಈಗ ಬಹುಶಃ ಹಂಗಿದ್ರೆ ಈಗ ಜೈಲಲ್ಲಿ ಇರೋರೆಲ್ಲ ಎಷ್ಟೋ ಜನ ತಪ್ಪು ಮಾಡ್ದಲೇನೆ ಈ ತರದ ಆಮಿಷಗಳಿಗೆ ಬಲಿಯಾಗಿ ಹೋಗಿರೋದಾ?
ಇದಾರೆ ಮ್ಯಾಮ್, ಸುಮಾರು ಜನ ಇದಾರೆ. ಹೇಳ್ಕೊಳ್ಳೆ ಮೀಡಿಯಾ ಮುಂದೆ ಬರ್ದೇ ಇರೋರು ಎದ್ರಕೊಂಡವ್ರು ಹೋಗ್ಬಿಟ್ಟು ಅನ್ಭವಿಸ್ತಾ ಇದಾರೆ.
ಅದೇ ಎಲ್ಲ ಕೆಲವರು ದಲಿತರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಹ್ಮ್
ಎಕ್ಸಾಂಪಲ್ ನಮ್ ಬ್ರದರ್ ಇದಾರಲ್ವಾ, ಹೇಳ್ಕೊಂಡಿಲ್ಲ, ಯಾರ ಮುಂದೆನೂ ಹೋಗಿಲ್ಲ, ಯಾರೋ ಮಾಡಿದ ತಪ್ಪಿಗೆ ಅನ್ಭವಿಸ್ತಾ ಇದ್ದಾನೆ ಹೋಗಿ ಜೈಲಿಗೆ ಹೋದ.
ಹ್ಮ್
ಸರಿ ಹೋಗ್ಲಿ ಬಿಡು, ಬೇರೆ ದೊಡ್ಡವ್ರು ನಾವೇ ನಿಂಗೆ ಎದುರಾಕೊಳ್ಳೋಣ ಅಂತ ನಮ್ ಪಾಡಿಗೆ ನಾವಿದ್ರು ನಮ್ಮನ್ ಬಿಡ್ತಾ ಇಲ್ವಲ್ಲ ಮ್ಯಾಮ್.
ಅದೇ ಸುಮ್ ಸುಮ್ಮನೆ ಹೆಂಗೆ ಮಾಡಿಲ್ದೇ ತಪ್ಪನ ಒಪ್ಕೊಂಡು ಜೈಲ್ಗೆ ಹೋಗೋದು ಹೆಂಗೆ ಹೆಂಗ್ ಮನ್ಸು ಬರುತ್ತೆ ಹಂಗೆ ಮಾಡಕ್ಕೆ?
ಇನ್ನು ನಮ್ ಬರುತ್ತೆ ಮ್ಯಾಮ್, ಯಾಕಂತಂದ್ರೆ ನಾವೆಲ್ಲ ಕೀಳ್ ಜಾತಿಯವರಲ್ವಾ, ದೊಡ್ಡ ಜಾತಿಯವರಲ್ವಾ ಅವರು, ಅವ್ರ ಕಾಲ್ ಕೆಳಗಡೆ ನಾವ್ ಇರೋರಲ್ವಾ.
ಹಾಂ ಹಾಂ.
ಸೊ ಅದಕ್ಕೆ
ಅಲ್ಲ, ಏನಾರು ನಿಮ್ಮ ಮಗ ಜೈಲ್ಗೆ ಹೋಗ್ಲಿಲ್ಲ ಅಂದ್ರೆ ನಿಮ್ಗೇನಾದ್ರು ಮಾಡ್ತೀವಿ ಅಂತ ಬೆದರಿಕೆ ಮಾಡ್ತಾರಾ ಹೆಂಗೆ?
ಅದು ಅವ್ರವ್ರ ಪರ್ಸನಲ್ ಅವ್ರವ್ರಿಗೆ ಗೊತ್ತಿರುತ್ತೆ ಮ್ಯಾಮ್,
ಹ್ಮ್
ಅವ್ರದ್ದೆಲ್ಲ ಹೇಳ್ಕೊಳಲ್ವಲ್ಲ ನಮಗೆ. ಬಂದು ಒಟ್ಟಿನಲ್ಲಿ ಸಿಗಾಕ್ಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಸರೌಂಡಿಂಗಲ್ಲಿ ಯಾರೇ ಏನ್ ಮಾಡಿದ್ರು ಒಂದು ರೌಡಿ ಶೀಟರ್ ಅಂತ ಒಂದು ಮಾಡಿಸ್ಬೇಕು, ಅವನ ಹೆಸರು ಓಪನ್ ಮಾಡಿಸ್ಬೇಕು ಅಂದ್ರೆ ಅಂತೂ ಇಂತೂ ಮಾಡ್ಸಿದ್ರು.
ಹ್ಮ್.
ಇನ್ನು ಅವ್ರುಗಳು ಏನೇ ಮಾಡಿದ್ರು ಇವನೇ ಎತ್ಕೊಂಡು ಹೋಗ್ತಾರಷ್ಟೇ.
ಓ ನೋಡಿ, ರೌಡಿ ಶೀಟ್ರು ಅನ್ನೋ ಪಟ್ಟ ಕೊಟ್ಬಿಟ್ರೆ ಆ ಏರಿಯಾದಲ್ಲಿ ಏನೇ ನಡೆದ್ರು ಇವರೇ ರೀಸನ್, ಅದಕ್ಕೆ ರೌಡಿ ಶೀಟರ್ ಪಟ್ಟ ಕೊಡೋದಾ?
ಹಾ ಹೌದು ಅಷ್ಟೇ. ಅವರು ಗನ್ ತೆಗ್ದಿ ಪಾಯಿಂಟ್ ಗನ್ ಇಟ್ಟಾಗ ಅದು ಲೆಕ್ಕಕ್ಕೆ ತಗೊಂಡಿಲ್ಲ ಕಂಪ್ಲೇಂಟ್ ಕೊಟ್ಟಾಗ.
ಹ್ಮ್
ಅದು ಡಿ ಸಿ ಪಿ ಆಫೀಸ್ಗೆ ಹೋದ್ಮೇಲೆ ಆಮೇಲೆ ಸೀಸ್ ಮಾಡ್ಸಿದ್ರು ಅದನ್ನ, ಅವ್ನ ಗಾಡಿನ ಮತ್ತೆ ಅವ್ನ ಗನ್ನ.
ಹ್ಮ್ ಹ್ಮ್ ಹ್ಮ್. ಬೇರೆ ಇನ್ ಇನ್ನೇನೇನ್ ಇನ್ನೇನೇನ್ ಮಾಡ್ತಾರೆ ಮೀಟರ್ ಸೀನಾ ಅನ್ನೋಂಥವ್ರು?
ರಿವರ್ವಲ್ ಇತ್ತು.
ಬೇರೆ ಬೇರೆ ಇನ್ನೇನೇನು ದೌರ್ಜನ್ಯಗಳು ನಡೆಯುತ್ತೆ ಅಲ್ಲಿ?
ಇದೇ ಮ್ಯಾಮ್, ಬಡ್ಡಿಗಳು ಬಿಟ್ಕೊಂಡು ಯಾಮಾರ್ಸ್ಕೊಂಡು ಅವ್ರು ಇವ್ರನ್ನ ಬೆದರ್ಸ್ಕೊಂಡು ಅದು ಮಾಡ್ತಾನೆ, ಇದೇ ಅವ್ರದ್ದು.
ಯಾವ್ದೋ ಒಂದು ದೊಡ್ಡ ರೌಡಿ ಜಾಮ್ ಇದೆ ಮೇಡಮ್.
ಹ್ಮ್
ಆ ದೊಡ್ಡ ರೌಡಿ ಜಾಮ ಅಂತ ಎಂತ ಅಲ್ಲ, ದೊಡ್ಡ ರೌಡಿ ಜಾಮ್ ಇದೆ.
ಹ್ಮ್
ಆ ರೌಡಿ ಜಾಮ್ನಿಂದ ಅವನ್ನ ಎದುರಿಸೋದು ಇವನ್ನ ಎದುರಿಸೋದೇ ಕಥ ಒಂದು.
ಹ್ಮ್
ಮೊನ್ನೆ ಕೋರ್ಟ್ಗೆ ಇದಿತ್ತು ಮ್ಯಾಮ್, ಹೋಗಿದ್ವಿ, ಅಲ್ಲಿ ಬಂದಿದ್ರು.
ಹಾ
ಬಂದು ನನ್ನ ಡೈರೆಕ್ಟಾಗಿ ಏನ್ ಕೇಳಿಲ್ಲ, ನನ್ನ ಎರಡನೇ ಬ್ರದರ್ಗೆ ಹೋಗಿ ಕೇಳ್ತಿರೋದು, ವಾಪಸ್ ತಗೊಳಕ್ ಕೇಳು ಕೇಸ್ನ, ವಾಪಸ್ ತಗೊಳಕ್ ಕೇಳು ಅಂತ
ಹ್ಮ್. ಅವು ಆ ಕೇಸ್ ವಾಪಸ್ ತಗೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿರೋದಾ?
ಹ್ಮ್
ಮಾಡ್ತಾನೆ ಇದ್ದಾರೆ.
ಈ ಕೇಸ್ ವಾಪಸ್ ತಗೋತೀರಾ?
ತಗೊಳಲ್ಲ ಮ್ಯಾಮ್.
ತಗೊಳಲ್ಲ. ಮತ್ತೆ ಇನ್ನೂ ಸಮಸ್ಯೆ ಮಾಡ್ತಾರೆ.
ಅವಾಗ ನಮ್ ಜಾತಿನ ನಾವ್ ಬಿಟ್ಕೊಂಡಂಗ ಆಗುತ್ತಲ್ಲ ಮ್ಯಾಮ್.
ಹ್ಮ್
ದುಡ್ಡು ಕೊಡ್ತೀನಿ ಅಂದ್ರೆ ಮೇಡಮ್, ದುಡ್ಡು ಬೇಡ ನಮಗೆ, ಕೇಸ್ ನಡೀಲಿ ಇಷ್ಟು ಮೂರು ದಿವ್ಸಕ್ಕಾಗಲಿ ಗೆಲ್ಲೋರು, ಕೇಸ್ ಮಾತ್ರ ವಾಪಸ್ ತಗೊಳ್ಳೋಣ, ದುಡ್ಡು ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಲಾಯರ್ ಕಡೆಯಿಂದ ಲಾಯರ್ ಕಳಿಸಿದ್ದಾನೆ, ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾನೆ, ನಾವು ಬೇಡ ಅಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ ಜಾತಿನ ದುಡ್ಡಿಗೆ ಮಾರ್ಕೊಳ್ಳೋ ಅವಶ್ಯಕತೆ ನಮ್ಗಿಲ್ಲ, ಬೇಕಾಗೂ ಇಲ್ಲ,
ಹ್ಮ್. ನಿಜ, ಬೇರೆಯವ್ರು ಯಾರಾದ್ರೂ ಆಗಿದ್ರೆ ದುಡ್ಡು ಕೊಡ್ತೀವಿ ಕೇಸ್ ವಾಪಸ್ ತಗೊಳ್ಳಿ ಅಂದ್ರೆ ತಗೊಂಬಿಡೋರು.
ಇಲ್ಲ ಅವನು ಇಪ್ಪತ್ತು ಲಕ್ಷ ಕೊಡ್
ಬೇಡ ಮ್ಯಾಮ್. ನಮ್ಗೆ
ಅಲ್ಲ ಮೇಡಮ್, ಇಪ್ಪತ್ತು ಲಕ್ಷ ಕೊಡ್ತೀನಿ
ಹ್ಮ್
ನಮ್ಗಿರೋದ್ರಲ್ಲೇ ಸಾಕು ನಮ್ಗೆ.
ಅಂದ.
ಹ್ಮ್
ಆ ಇಪ್ಪತ್ತು ಲಕ್ಷ ತಗೊಂಡದೊಂದೇ, ನಾನು ಹೆಂಡ್ತಿನ ಮಾರೋದೊಂದೇ,
ಹ್ಮ್
ಹೆಂಗಿರುತ್ತೆ?
ನಮ್ ನಮ್ಗೊಂದು ಹೆಸ್ರಿದೆ, ನಾವು ಚೆನ್ನಾಗೇ ಇದೀವಿ.
ಹ್ಮ್
ಆ ಹೆಸರು ನಮ್ಗೆ ಇರ್ಬಾರ್ದು ಅನ್ನೋ ಕಾರಣಕ್ಕೆ ಮಾಡ್ತಿದಾರೋ, ಅದ್ರ
ಹ್ಮ್
ಏನೋ ಇದ್ದಿದ್ದೀವಿ,
ಹಿಂದೆ ಇನ್ನ ಬೇರೆ ಬೇರೆ ಏನೇನ್ ನಡೀತಿದೆಯೋ
ಹ್ಮ್
ಒಂದು ಊರಲ್ಲಿ ಇದ್ದಿದ್ದೀವಿ ಇಷ್ಟು ವರ್ಷ.
ಗೊತ್ತಾಗ್ತಿಲ್ಲ.
ಹ್ಮ್
ನನ್ಗ ಎಪ್ಪತ್ತಾರು ಇವಾಗ ವಯಸ್ಸು, ಆವತ್ತಿನಿಂದ ಇವತ್ತು ಹಿಂಗೇ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್. ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಅವ್ರಿಗೇನು ಯಾವತ್ತೂ ಎದುರ್ಕೊಂಡಿಲ್ಲ.
ಎಷ್ಟು ವರ್ಷ ಆಯ್ತು ಸರ್ ನೀವು ಇಲ್ಲೇ ಹುಟ್ಟಿ ಬೆಳೆದಿದ್ದ ಹೆಂಗೆ?
ನಾನು ಎಪ್ಪತ್ತಾರಲ್ಲಿ ಬಂದೆ.
ಎಪ್ಪತ್ತಾರಲ್ಲಿ ಬಂದಿದ್ದು. ತುಂಬ ವರ್ಷದಿಂದ ಅಲ್ಲೇ ಇದ್ದೀರಾ ಅಥವಾ ಬೇರೆ ಕಡೆ ಇದ್ದೀರಾ?
ಅಲ್ಲೇ ಮೇಡಮ್.
ಅದೇ ಮನೆ ಮ್ಯಾಮ್, ಚಿಕ್ಕ ಮನೆ
ಅಷ್ಟು ವರ್ಷದಿಂದ ನಾವು ಅಲ್ಲೇ ಇದ್ದೀರಾ?
ಹ್ಮ್
ಗುಡ್ಸಲಿಂದನೂ ಅಲ್ಲೆಲ್ಲ ಇದ್ ಮಾಡ್ಕೊಂಡು ಸ್ವಂತ ಮನೆ ಮಾಡ್ಕೊಂಡು ಕಟ್ಕೊಂಡು ಅಲ್ಲೇ ಇರೋದು ನಾವು.
ಓ.
ಹೆಂಚ ಹಾಕೊಂಡು, ಹೆಂಚ ಹಾಕಿದ್ಮೇಲೆ ಇದು ಗೆರೆ ಹಾಕೊಂಡು, ಗೆರೆ ಹಾಕಿದ್ಮೇಲೆ ಶೀಟ್ ಹಾಕೊಂಡು, ಶೀಟ್ ಹಾಕೊಂಡು ಇವತ್ತು ಮೋಲ್ಡ್ ಹಾಕೊಂಡಿದ್ದೀವಿ ನಾವು. ಇವಾಗ ಈ ತರ ಬೆಳೆದ್ಬಿಟ್ಟು ಹೋಗ್ತಾ ಇದ್ರೆ ನನ್ನ ಮಕ್ಕಳು ಊರು ಬಿಟ್ಟು ಬಂದು ನಮ್ಮ ಹತ್ರ ಒಂದು ಲೋನು ಬರಲ್ಲ, ಒಂದು ಫೈನಾನ್ಸ್ಗೆ ಬರಲ್ಲ ಅಂತ ಒಂದು ಕಂಟು.
ಹ್ಮ್ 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 ಹ್ಮ್. ಆ ಅಲ್ಲಿರೋರೆಲ್ಲ ಅವ್ರ ಹತ್ರ ಫೈನಾನ್ಸ್ ತಗೋತಾರಾ?
ಹೌದು ಮ್ಯಾಮ್, ತಗೊಂತಾರೆ.
ತಗೋತಾರೆ, ಬಡ್ಡಿ ಕಟ್ತಾರೆ ಹಂಗೆ.
ಹ್ಮ್, ಹತ್ತತ್ತು ಪರ್ಸೆಂಟು.
ಕಟ್ಟಿ ಕಟ್ಟಲೇಬೇಕು, ಕಟ್ಟಿಲ್ಲ ಅಂದ್ರೆ ಎಳ್ಕೊಂಬಾರಂತ ರೌಡಿಗಳನ್ನ ಕಳಿಸ್ತಾನೆ, ಅವ್ರೊಂದು ಕರ್ಕೊಂಡು ಹೋಗ್ತಾರೆ, ಎರಡು ಬಿಟ್ಬಿಟ್ಟು ಕೊಟ್ಟು ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಕೇಳ್ತಾರೆ ಅಲ್ಲಿ? ಎಲ್ಲ ಅವಂದ ಅವ.
ಹ್ಮ್ ಹ್ಮ್.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಿಜಕ್ಕೂ ಪೊಲೀಸ್ನವ್ರು ಮಾಡ್ತಾ ಇರುವಂತಹ ಈ ದೌರ್ಜನ್ಯ ಇದೆಯಲ್ಲ, ಇದು ಇಲ್ಲಿ ಮಾತ್ರ ನಡೀತಾ ಇಲ್ಲ, ಬೇರೆ ಎಲ್ಲ ಕಡೆಗಳಲ್ಲೂ ನಡೀತಾ ಇರುತ್ತೆ. ಬಟ್ ಪೊಲೀಸ್ ಅನ್ನೋದೊಂದು ಪವರ್ ಇದೆಯಲ್ಲ, ಅದನ್ನ ಯಾರ ಕೈಲೂ ಅಳ್ಳಾಡ್ಸಕ್ಕಾಗಲ್ಲ. ಆದ್ರೆ ಅದಕ್ಕೆ ಬಲಿಯಾದಂಥವ್ರು ಬಹಳಷ್ಟು ಜನ ಇದ್ದಾರೆ. ಇವತ್ತು ಈ ಕುಟುಂಬ ಬಲಿಯಾಗಿದ್ರೆ ಮುಂದೆ ಇನ್ನೂ ಸಾಕಷ್ಟು ಕುಟುಂಬಗಳು ಬಲಿಯಾಗತ್ತೆ. ಈಗ ನೋಡಿ, ಇವ್ರು ಹೇಳ್ತಿದ್ದಾರೆ ನಮ್ಗೆ ರಕ್ಷಣೆ ಸಿಗ್ಲಿಲ್ಲ ಅಂದ್ರೆ ಇಡೀ ಕುಟುಂಬ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತೇಳಿ. ಪೊಲೀಸರು ರಕ್ಷಣೆ ಮಾಡ್ಬೇಕಾಗಿರುವಂತ ಸಂದರ್ಭದಲ್ಲಿ ಈಗ ಅವರೇ ಇವ್ರ ಮೇಲೆ ದೌರ್ಜನ್ಯ ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು ಅವರು ರಕ್ಷಣೆಗೆ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಜೊತೆಗೆ ವಿದ್ಯಾರಣ್ಯ ಪೊಲೀಸ್ ಸ್ಟೇಷನ್ ನಲ್ಲಿರುವಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಕೂಡ ನಿನ್ನೆ ರಾತ್ರಿ ಅವ್ರ ಮನೆ ಮೇಲೆ, ಅವ್ರ ಇಡೀ ಕುಟುಂಬದ ಮೇಲೆ ದೌರ್ಜನ್ಯ ಮಾಡಿದರೆ ಅದರ ಫುಟೇಜ್ಗಳನ್ನು ಕೂಡ ನೀವು ನೋಡ್ತಾ ಇರ್ಬೋದು, ದೃಶ್ಯಗಳಲ್ಲಿ ಯಾವ ರೀತಿ ದೌರ್ಜನ್ಯ ಮಾಡಿದ್ದಾರೆ. ಅಂಡ್ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ, ಯಾಕೆ ಅಷ್ಟೊಂದು ಜನ ಹೋಗ್ಬೇಕಾಗಿತ್ತು ಅವ್ರ ಮನೆಗೆ, ಏನಾಗಿತ್ತು ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ಮತ್ತೆ ಪೊಲೀಸರು ನಡ್ಕೊಂಡಿರೋದು ಖಂಡಿತ ಯಾರೂ ಅದನ್ನ ಒಪ್ಕೊಳ್ಳಲ್ಲ. ಬಟ್ ಇದನ್ನ ಪೊಲೀಸ್ ಕಮಿಷನರ್ ಗಮನಕ್ಕೆ ತರುವಂಥ ಒಂದು ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡಲೇಬೇಕು. ಅವ್ರು ಈಗ ನೆಕ್ಸ್ಟ್ ಕಮಿಷನರ್ ಹತ್ರ ಹೋಗ್ತೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ಬಟ್ ಈ ಒಂದು ಇನ್ಸಿಡೆಂಟ್ಗೆ ಕಮಿಷನರ್ ಇಂದ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋದನ್ನ ಕೂಡ ನಾವು ಕಾದ್ ನೋಡ್ಬೇಕು. ಈಗ ಅವ್ರಿಗೆ ಬೇಕಾಗಿರೋದು ಒಂದೇ ರಕ್ಷಣೆ. ಈ ಮೀಟರ್ ಸೀನಾ ಅನ್ನುವಂಥವ್ರು ಯಾರು ಇದ್ದಾರೆ ಅವರಿಂದ ಅಲ್ಲಿ ಸಿಕ್ಕಾಪಟ್ಟೆ ದೌರ್ಜನ್ಯ ಆಗ್ತಾ ಇದೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಿದ್ದಾರೆ. ತುಂಬಾ ವರ್ಷಗಳಿಂದ ಅವ್ರು ದೌರ್ಜನ್ಯವನ್ನ ಅನುಭವಿಸ್ಕೊಂಡು ಬಂದಿದ್ದಾರೆ. ಇಷ್ಟು ವರ್ಷ ಆಗಿದೆ, ನಮ್ಮ ಕೈಲಿ ಇನ್ನಿಂದ ಅದನ್ನೆಲ್ಲ ಫೇಸ್ ಮಾಡಕ್ ಸಾಧ್ಯ ಇಲ್ಲ, ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅನ್ನೋ ಮಟ್ಟಕ್ಕೆ ಅವ್ರು ಬಂದಿದ್ದಾರೆ ಅಂದಾಗ ಇದನ್ನ ನಾವು ಸೀರಿಯಸ್ ಆಗಿ ತಗೊಳ್ಳೇಬೇಕು. ಯಾಕಂದ್ರೆ ಸಾರ್ವಜನಿಕರನ್ನ ಕಾಪಾಡಬೇಕಾಗಿರುವಂತಹ ಪೊಲೀಸರು ಇದೀಗ ಒಂದು ರೀತಿ ರಾಕ್ಷಸರ ರೀತಿ ವರ್ತಿಸಿದ್ದಾರೆ. ಹಾಗಾಗಿ ಅವರ ಒಂದು ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗಿರುವಂಥದ್ದು ಇದೀಗ ಒಂದು ಗೃಹ ಸಚಿವರಿಗೆ ಬಿಟ್ಟಿರುವಂತಹ ವಿಚಾರ, ಜೊತೆಗೆ ಕಮಿಷನರ್ಗೆ ಬಿಟ್ಟಿರುವಂತಹ ವಿಚಾರ. ಸೊ ನೀವು ಯಾವ ರೀತಿ ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ಮೇಲೆ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ತೀರಾ ಅಥವಾ ಈ ಒಂದು ಕುಟುಂಬಕ್ಕೆ ನೀವು ಯಾವ ರೀತಿ ರಕ್ಷಣೆ ಕೊಡ್ತೀರಾ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.